ಶಶಿ, ಬಿಸಿಲೆಲ್ಲ ಇವತ್ತು ಈ ಪಾಟಿ ಅದೇ? ಹ್ಞೂ ಕಣ್ಲ ಮಂಜ, ಇವತ್ತು ಯಾಕೋ ಬಿಸಿಲು ಸಾನೆ ಅದೇ. ಲೇ ಶಶಿ, ಇವತ್ತು ಏನಾರ ಒಂದು ಅಭ್ಯಾಸ ಮಾಡಿ ಇವತ್ತು ಕೆಲಸ ಮುಗಿಸ್ಬೇಕು ಕಳ್ಳ. ಲೋ ಮಚ್ಚ, ಏನೋ ಇದು ಬಿಸಿಲು ಹಿಂಗೆ ಹೊಡಿತಾ ಇದೆ, ಕಣ್ಣಿಗೇನು ಕಾಣಿಸ್ತಿಲ್ಲ. ಏನು ಕದಿಯೋದು ಇವತ್ತು ಗೊತ್ತಾಯ್ತಾನೆ ಇಲ್ವಲ್ಲ ಮಚ್ಚ. ಹ್ಞೂ ಕಣ್ಲ, ಅದೇ ಏನು ಮಾಡೋದು ಅಂತಾನೆ ಗೊತ್ತಾಯ್ತಿಲ್ವಲ್ಲ ಇವತ್ತು. ಸರಿ ಬಾರ್ಲ ಮಂಜ, ಹಂಗೆ ಒಂಚೂರು ಮುಂದಕ್ಕೆ ಹೋಗಿ ನೋಡೋಣ, ಏನಾರ ಕಾಣ್ತದ ಕಣ್ಣಕ್ಕೆ ಕದಿಯ ಅಂತದ್ ನಮಗೆ ಅಂತ ಇವತ್ತು. ಹ್ಞೂ ಬಾರ್ಲ ಶಶಿ, ಹಿಂಗೆ ಹೋಗೋಣ, ಏನಾರ ಸಿಗ್ಬೋದು ಈ ಕಡೆ, ನೋಡೋಣ ಬಾ. ಸರಿ ಬಾರ್ಲ ಮಂಜ. ಲೇ ಮಂಜ, ಬಾರ್ಲ, ಇಲ್ಲೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋಣ, ಯಾಕೋ ಬಿಸಿಲು ಜಾಸ್ತಿ ಹೊಡಿತಾದೆ. ಹ್ಞೂ ಸರಿ, ಕುತ್ಕೊಳ್ಳ, ಒಂದು ಐದು ನಿಮಿಷ ಕುತ್ಕೊಂಡೆ ಹೋಗೋಣ. ಲೇ ಮಂಜ, ಅಲ್ಲೋಡ ಮುಂದ್ಗಡೆ ಯಾರ್ದ್ಲ ಅದ ಆಡು? ಏ, ಅವು ನಮ್ಮ ಕಾಳೆಗೌಡನ ಅಲ್ವಲ್ಲ? ಓ, ಕಾಳೆಗೌಡಂದ. ಅಲ್ಲೇ ಮಂಜ, ಮಾರಿದ್ರೆ ಎಷ್ಟಕ್ಲ ಹೋಗ್ಬೋದು ಈ ಆಡು? ಏನ್ ಕಮ್ಮಿ ಅಂದ್ರು ಒಂದ್ ಹತ್ತು ಸಾವಿರಕ್ಕೆ ಲಾಸ್ ಇಲ್ಲ ಕಣ್ಲ ಶಶಿ. ಲೇ ಮಂಜ, ಹೆಂಗೂ ಆಡ್ನ ಕಟ್ಬಿಟ್ಟು ಕಾಳೆಗೌಡ ಮನೆ ತಕ್ಕೊಂಡ್ಬಿಟ್ಟು ಬರಕ್ ಹೋಗವನೆ. ಅವನು ಬರೋ ಅಷ್ಟರಲ್ಲಿ ಆಡ್ನ ಎಸ್ಕೇಪ್ ಮಾಡ್ಬಿಡೋದಿಲ್ಲ. ಲೇ ಶಶಿ, ಏನ್ಲ ಹೇಳ್ತಿದ್ಯಾ? ಕಾಳೆಗೌಡನ ಆಡ್ ಕದ್ಯ ಮಾತಾಡ್ತಿದ್ಯಲ್ಲ. ಲೇ ಮಂಜ, ಯಾಕ್ಲ ಎದುಕತಿಯ? ಕಾಳೆಗೌಡಂಗೆ ನಾವೇ ಕದ್ದಿರೋದು ಅಂತ ಗೊತ್ತಾಯ್ತದ? ಇವತ್ತು ಹೆಂಗೋ ಶುಕ್ರವಾರದ ಸಂತೆ ನಡೀತಾದೆ, ಬಾಯಿ ಹಿಡ್ಕೊಂಡು ಹೋಗ್ಬಿಟ್ಟು ಮಾರ್ಕೊಂಬಂದ್ಬಿಡೋಣ. ಲೇ ಶಶಿ, ಯಾಕೋ ಭಯ ಆಯ್ತದೆ ಕಣ. ಯಾರ ನೋಡಿ ಕಾಳೆಗೌಡಂಗೆ ಹೇಳಿದೆ ನಾವೇ ಕದ್ದಿರೋದು ಅಂತ, ಮರ ಕಟ್ಟಾಕ್ಬಿಟ್ಟು ಬರೇ ಬರೋವರೆಗೂ ಹೊಡೆದು ಕಳಿಸ್ಬಿಡ್ತಾನೆ ಕಣ್ಣ. ಲೇ ಮಂಜ, ಹೊಡೆದ್ರೆ ಕ್ವಾಟೆನೆ ಹೊಡಿಬೇಕು. ಅದಕ್ಕೂ ಮುಂಚೆ ಇಂಥ ಚಿಕ್ಕ ಪುಟ್ಟವೆಲ್ಲ ಕದ್ರೆ ಕಳ್ಳ ನಮಗೆ ಐಡಿಯಾ ಬರೋದು. ಮುಂದಕ್ಕೆ ಇನ್ನೂ ದೊಡ್ಡ ದೊಡ್ಡದು ಮಾಡಬೇಕು ನಾವು. ಅವನ್ನೆಲ್ಲ ಮಾಡಬೇಕು ಅಂದರೆ ಇಂಥ ಚಿಕ್ಕ ಪುಟ್ಟ ಕೆಲಸನೆಲ್ಲ ಯಾರು ಎದ್ರಕಳ್ದಿರ ಮಾಡಬೇಕು ಕಳ್ಳ. ಇವತ್ತು ಏನಾರ ಆಗೋಗಿ ಬಾಯಿ ಹಿಡ್ಕೊಂಡು ಹೋಗ್ಬಿಟ್ಟು ಮಾರ್ಕೊಂಬಂದ್ಬಿಡೋಣ. ಆಯ್ತು ಬಾರ್ಲ ಶಶಿ, ನೀನು ಇಷ್ಟು ಧೈರ್ಯವಾಗಿ ಹೇಳ್ತಿದ್ಯಾ ಅಂದ್ರೆ ಇವತ್ತು ಆ ಆಟನ ಹಿಡ್ಕೊಂಡು ಹೋಗ್ಬಿಟ್ಟು ಮಾರೋವರೆಗೂ ನಿನ್ ಜೊತೆ ನಾನು ಇರ್ತೀನಿ ಕಳ್ಳ. ಬಾರ್ಲ, ಯಾ ನನ್ನ ಮಗ ಕಾಳೆಗೌಡಂಗೆ ಹಾಕ್ಕೊಡ್ತಾನೆ ನಮ್ಮ ಬಗ್ಗೆ ನೋಡೋಣ ಬಾರ್ಲ. ಇದ್ದು ಇದ್ದು ಕಳ್ಳ ಮಂಜ ಬೇಕಾಗಿರೋದು. ನೀನೊಬ್ಬ ನನ್ನ ಜೊತೆ ಇದ್ರೆ ಸಾಕು ಕಳ್ಳ, ಏನು ಕೆಲಸ ಬೇಕಾದ್ರೂ ಮಾಡಿ ಬಿಸಾಕ್ಬಿಡ್ತೀನಿ. ಬರ್ಲ, ಹೋಗೋಣ. ಲೇ ಶಶಿ, ಅಲ್ಲೋಡ್ಲ ಕಾಳೆಗೌಡ ಬಂದ್ಬಿಟ್ಟವನು. ಅಯ್ಯೋ ಕಳ್ಳ ಮಂಜ, ಏನ್ಲ ಇಷ್ಟು ಬೇಗ ಬಂದ್ಬಿಟ್ಟವನು ಇವನು?
ಏ, ಯಾರ್ಲ ನೀವು? ಯಾರ್ಲ, ಏನ್ಲ ಮಾಡ್ತಿದ್ದೀರಾ ಅಲ್ಲಿ ಆಡುಗಳು ತವ?
ಅದು ಕಾಳೆಗೌಡ್ರೆ, ಇಲ್ಲೇ ಹೋಯ್ತಾ ಇದ್ದು ನಾನು ಶಶಿ ನಡ್ಕೊಂಡು. ಯಾಕೋ ನಿಮ್ಮ ಹಾಡುಗಳು ಜೋರಾಗಿ ಬಡ್ಕೋತಾ ಇದ್ದು ಕಾಳೆಗೌಡ್ರೆ, ಅದಕ್ಕೆ ಹುಲ್ಲಿನ ಕಟ್ಟೆ ಕಟ್ಬಿಟ್ಟು ಹೋಗೋಣ ಅಂತ.
ಹಿಡ್ಕೊತಾ ಇದ್ದೆ. ಆ, ಹೌದು ಹೌದು ಕಾಳೆಗೌಡ್ರೆ, ಯಾಕೋ ನಿಮ್ಮ ಹಾಡುಗಳು ಜೋರಾಗಿ ಬಡ್ಕತಾ ಇದ್ದು, ಅದಕ್ಕೆ ಮಂಜ ಬೇರೆ ಕಡೆ ಹುಲ್ಲಿರೋ ಕಡೆ ಕಟ್ಟೋಗೋಣ ಅಂತ ಹಿಡ್ಕತ್ತಿದ್ದ ಅಷ್ಟೇ. ಬನ್ನಿ ಕಾಳೆಗೌಡ್ರೆ.
ಆಯ್ತಾಯ್ತು, ನಾನು ಕಟ್ಕೋತೀನಿ, ಹೋಗಿ ನೀವು.
ಥು, ಈ ಕಾಳೆಗೌಡ ಇವಾಗಲೇ ಬರ್ಬೇಕಿತ್ತ? ಎಲ್ಲ ಹಾಳು ಮಾಡ್ಬಿಟ್ಟ ಬುದ್ಧಿ ಮಗ. ನಡಿಲ ಶಶಿ, ಹೋಗೋಣ. ಹ್ಞೂ, ಬಾರ್ಲ ಮಂಜ.
ನಮ್ಮೂರಲ್ಲಿರೋ ದೊಡ್ಡ ಕಳ್ಳನ ಮಕ್ಳು ಇವರಿಬ್ರು, ಆಡು ಮರಿ ಏನೂ ಬಿಡಲ್ಲ ಅಂತಾರೆ ಬಡ್ಡ ತಾವು. ನಾನು ಬರೋದೇನಾರ ಎರಡು ನಿಮಿಷ ಲೇಟ್ ಆಗಿಬಿಟ್ಟಿದ್ರೆ ಈ ನನ್ನ ಮಕ್ಕಳು ನನ್ನ ಹಾಡು ಮರಿನೇ ಕದ್ಕೊಂಡು ಹೊಂಟೋಗವಲ್ಲ. ಸದ್ಯ ನನ್ನ ಅದೃಷ್ಟಕ್ಕೆ ನಾನು ಬೇಗ ಬಂದು ನನ್ನ ಹಾಡು ಮರಿನ ನಾನು ಉಳಿಸ್ಕೊಂಡೆ ಕಣಪ್ಪ.